ಅಪ್ಪನೆಂಬ ಅದ್ಭುತ ಶ್ರಮಜೀವಿಯ ಒಂದೆರಡು ಸಾಲುಗಳನ್ನು ನಿಮ್ಮೊಂದಿಗೆ ಶೇರ್ ಮಾಡಲು ಇಷ್ಟಪಡ್ತೀನಿ. ಅಮ್ಮ ಒಂಬತ್ತು ತಿಂಗಳು ಎತ್ತು ಹೊತ್ತು ಸಾಕಿದರೆ ಅಪ್ಪ ನಮ್ಮನ್ನು ಇಪ್ಪತ್ತೈದು ವರ್ಷ ಕಷ್ಟಪಟ್ಟು ಸಾಕ್ತಾರೆ. ಅಪ್ಪ ನಮಗೆ ಹೊಟ್ಟೆ ತುಂಬಿಸೋ ಸಲುವಾಗಿ ತನ್ನ ಹಸಿವನ್ನೇ ಮರ್ತ್ಬಿಡ್ತಾರೆ ಅಪ್ಪ. ಫೋನಲ್ಲಿ ಅಮ್ಮನ ಹೆಸರು ಬಿದ್ದಾಗ ಅಮ್ಮ ಅನ್ನೋ ಕೂಗು, ಹೆಸರು ಅಮ್ಮಂದೇ ಆಗಿರುತ್ತೆ. ಆದರೆ ಅಪ್ಪ ಅದರಲ್ಲೂ ಸಹ ಹಿಂದೆ ಉಳ್ಕೊಬಿಡ್ತಾರೆ. ಅಮ್ಮಂಗೆ ನಮಗೆ ಬೇಕಾದ ಬಟ್ಟೆಗಳು, ಆದರೆ ಅಪ್ಪನಿಗೆ ಅಲ್ಲಲ್ಲಿ ಹರಿದ ಬಟ್ಟೆ, ಸೂಜಿಯ ಬರೆಗಳು. ತನ್ನನ್ನು ತಾನು ನೋಡ್ಕೊಳ್ಳದೆ ಇಡೀ ಜೀವನ ನಮಗಾಗಿ ಸಾಗಿಸೋ ಅಪ್ಪ ಅಲ್ಲೂ ಹಿಂದೆ ಉಳ್ಕೊಬಿಡ್ತಾರೆ. ಮಕ್ಕಳು ಚೆನ್ನಾಗಿರಲಿ, ಮಕ್ಕಳು ಮುಂದೆ ಬರಲಿ ಅಂತ ಎಷ್ಟು ದೇವ್ರ ಹತ್ರ ಬೇಡ್ಕೊಂಡಿರ್ತಾನೋ ಆ ದೇವ್ರಿಗೆ ಗೊತ್ತು. ಅಪ್ಪ ಅಮ್ಮಂಗೆ ವಯಸ್ಸಾದ ಮೇಲೆ ಮಕ್ಕಳು ಅಮ್ಮ ಮನೆ ಕೆಲ್ಸಕ್ಕೆ ಹಾಕ್ತಾರೆ. ಅಪ್ಪಂಗೆ ಹುಷಾರಿರಲ್ಲ, ಅಪ್ಪಂಗೆ ಏನೋ ಆಗಿರುತ್ತೆ. ಆಗ ಮಕ್ಳು ಏನು ಮಾಡ್ತಾರೆ, ಕೂಲಿಗೆ ದಂಡ, ಭೂಮಿಗೆ ಭಾರ ಎಂದು ಹಂತ ಹಂತವಾಗಿ ಸಾಯಿಸ್ಬಿಡ್ತಾರೆ. ಎಲ್ಲದರಲ್ಲೂ ಅಪ್ಪ ಹಿಂದೆ ಉಳಿದಿರ್ತಾರೆ, ಆದರೆ ಸಾವಲ್ಲಿ ಮಾತ್ರ ಮುಂದೆ ಹೊರಟೋಗ್ತಾರೆ. ನಮ್ಮೆಲ್ಲರ ಬೆನ್ನೆಲುಬಾಗಿ ನಿಂತ ಅಪ್ಪನನ್ನು ಮರ್ತೇ ಬಿಡ್ತೀವಿ. ದಯವಿಟ್ಟು ಅಪ್ಪ ಅಮ್ಮನ್ನ ಯಾರೂ ನೆಗ್ಲೆಕ್ಟ್ ಮಾಡಬೇಡಿ. ಈಗ ನಾವೇನಾದರೂ ಸಾಧಿಸಿದ್ದೀವಿ ಅಥವಾ ಸಾಧಿಸ್ತಾ ಇದ್ದೀವಿ ಅಂದರೆ ಅದರ ಕಷ್ಟ ಅಪ್ಪ ಅಮ್ಮನಿಗೆ ಮಾತ್ರ ಗೊತ್ತು. ನಾವು ನಿಜವಾಗ್ಲೂ ಒಂಟಿ ಯಾವಾಗ ಆಗ್ತೀವಿ ಗೊತ್ತಾ? ಅಪ್ಪ ಅಮ್ಮನ್ನ ಕಳ್ಕೊಂಡಾಗ. ಅಪ್ಪ ಅಮ್ಮ ನೂರು ವರ್ಷ ಆರೋಗ್ಯವಾಗಿ ಚೆನ್ನಾಗಿರಲಿ ಎಂದು ಕೇಳ್ಕೊಳ್ತಾ ನಾನು ಈ ಮಾತನ್ನ ಮುಗಿಸ್ತಾ ಇದ್ದೀನಿ. My life hero ನನ್ನ ಅಪ್ಪನೇ. ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.